ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 53ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತಾದೇವಿಯನ್ನು ಹುಡುಕಿಕೊಂಡು ಅಲೆಯುತ್ತಿದ್ದಂತಹ ವಾನರರು ಕೊನೆಯಲ್ಲಿ ಬಾಯಾರಿಕೆ ಹಸಿವಿನಿಂದ ಬಳಲಿದವರಾಗಿ ನೆಲದಲ್ಲಿ ಕಾಣುತ್ತಿದ್ದಂತಹ ಬಿಲವೊಂದರ ಒಳಗೆ ಹೋಗುತ್ತಾರೆ. ಕತ್ತಲು ತುಂಬಿದ ಆ ಗುಹೆಯಲ್ಲಿ ಅದ್ಭುತವಾದ ಸುವರ್ಣಮಯವಾದ ಭವನವನ್ನು ಅಲ್ಲಿಯೇ ತಪಸ್ಸು ಮಾಡುತ್ತಿದ್ದಂತಹ ತಪಸ್ವಿನಿಯೊಬ್ಬಳನ್ನು ಕಂಡು ಆಶ್ಚರ್ಯಗೊಂಡು ಆಕೆಯು ಸ್ವಯಂಪ್ರಭೆ ಎಂಬುದನ್ನು, ಮೇರು ಸಾವರ್ಣಿಯ ಮಗಳು ಎಂಬುದನ್ನು, ಹೇಮೆಗೆ ಸೇರಿದ ಆ ಭವನವನ್ನು ಸಂರಕ್ಷಿಸುತ್ತಿರುವುದನ್ನು ತಿಳಿದು ಆಕೆಯ ಅನುಮತಿಯನ್ನು ಪಡೆದು ಆಕೆಯೇ ಸೂಚಿಸಿದಂತೆ ಅಲ್ಲಿದ್ದ ಫಲಮೂಲಗಳನ್ನು ಸೇವಿಸಿ ನೀರನ್ನು ಕುಡಿದು ತಮ್ಮ ಹಸಿವು ಬಾಯಾರಿಕೆಗಳನ್ನು ಇಂಗಿಸಿಕೊಳ್ಳುತ್ತಾರೆ. ತದನಂತರ ತಾವು ಬಂದ ಕಾರಣವನ್ನು ಆಕೆಗೆ ತಿಳಿಸಿ ಆಕೆಯ ಸಹಾಯದಿಂದಲೇ ತಾವೆಲ್ಲರೂ ಕಣ್ಣು ಮುಚ್ಚಿಕೊಂಡು ಕ್ಷಣ ಮಾತ್ರದಲ್ಲಿ ಆ ಗುಹೆಯಿಂದ ಹೊರಗೆ ಬರುತ್ತಾರೆ. ತತಸ್ತಂ ದದೃಶರ್ಘೋರಂ ಸಾಗರಂ ವರುಣಾಲಯಂ ಅಪಾರಮಭಿಗರ್ಜಂತಂ ಘೋರೈರೋರ್ಮಿಭಿರಾಕುಲಂ. ಬಳಿಕ ಆ ಶ್ರೇಷ್ಠ ವಾನರರು ವರುಣನ ಆಲಯವಾದ ಮಹಾಘೋರವಾಗಿ ಕಾಣುತ್ತಿದ್ದ ಅಪಾರವಾಗಿದ್ದ ಭೀಕರವಾಗಿ ಗರ್ಜಿಸುವ ಭಯಂಕರವಾದ ಅಲೆಗಳಿಂದ ಕೂಡಿದ ಮಹಾ ಸಮುದ್ರವನ್ನು ನೋಡಿದರು. ಮಯಸ್ಯ ಮಾಯಾ ವಿಹಿತಂ ಗಿರಿದುರ್ಗಂ ವಿಚಿನ್ವತಾಂ ತೇಷಾಂ ಮಾಸೋ ವ್ಯತಿಕ್ರಾಂತೋ ಯೋ ರಾಜ್ಞಾ ಸಮಯಃ ಕೃತಃ. ಮಯಾಸುರನು ಮಾಯೆಯಿಂದ ನಿರ್ಮಿಸಿದ ಪರ್ವತದ ದುರ್ಗಮ ಗುಹೆಯಲ್ಲಿ ವಾನರರು ಸೀತೆಯನ್ನು ಹುಡುಕುತ್ತಾ ಸುಗ್ರೀವರಾಜನು ಮರಳಲು ನಿಶ್ಚಿತಪಡಿಸಿದ್ದ ಒಂದು ತಿಂಗಳ ಅವಧಿ ಕಳೆದು ಹೋಯಿತು.
ವಿಂಧ್ಯಸ್ಯ ತು ಗಿರೇಃ ಪಾದೇ ಸಂಪ್ರಪುಷ್ಪಿತಪಾದಪೇ ಉಪವಿಶ್ಯ ಮಹಾತ್ಮಾನಶ್ಚಿಂತಾಮಾಪೇದಿರೇ ತದಾ.
ವಿಂಧ್ಯಗಿರಿಯ ಪಕ್ಕದ ಹೂವುಗಳಿಂದ ತುಂಬಿದ ವೃಕ್ಷಗಳುಳ್ಳ ಪರ್ವತದ ಮೇಲೆ ಕುಳಿತು ಆ ಎಲ್ಲ ಮಹಾತ್ಮ ವಾನರರು ಚಿಂತಿಸತೊಡಗಿದರು.
ತತಃ ಪುಷ್ಪಾತಿಭಾರಾಗ್ರಾನ್ ಲತಾ ಶತಸಮಾವೃತಾನ್ ದ್ರುಮಾನ್ ವಾಸಂತಿಕಾನ್ ದೃಷ್ಟ್ವಾ ಬಭೂವುರ್ಭಯಶಂಕಿತಾಃ.
ವಸಂತ ಋತುವಿನಲ್ಲಿ ಫಲ ಕೊಡುವ ಮಾವು ಮೊದಲಾದ ವೃಕ್ಷಗಳ ಕೊಂಬೆಗಳು ಹೂವುಗಳ ಭಾರದಿಂದ ಬಾಗಿದ ನೂರಾರು ಲತೆಗಳಿಂದ ವ್ಯಾಪ್ತವಾದುದನ್ನು ನೋಡಿ ಅವರೆಲ್ಲರೂ ಸುಗ್ರೀವನ ಭಯದಿಂದ ನಡುಗಿ ಹೋದರು. ಅಂದರೆ ಅವರೆಲ್ಲರೂ ವಾಸ್ತವದಲ್ಲಿ ಮಳೆಗಾಲವು ಮುಗಿದು ಚಳಿಗಾಲ ಶರದೃತುವಿನಲ್ಲಿ ಹೊರಟಿದ್ದರು. ಆದರೆ ಈಗಾಗಲೇ ಶಿಶಿರ ಋತುವು ಬಂದಿತ್ತು. ಏಕೆಂದರೆ ಮಾವು ಎಲ್ಲ ವೃಕ್ಷಗಳು ಫಲ ಕೊಡುವ ಸ್ಥಿತಿಯಲ್ಲಿ ಬಂದಿದ್ದಾಗ ಅದು ಶಿಶಿರ ಋತುವಾಗಿರುತ್ತದೆ. ಆ ಕಾರಣದಿಂದಾಗಿ ಅವರ ಭಯ ಹೆಚ್ಚಾಯಿತು.
ತೇ ವಸಂತಮನುಪ್ರಾಪ್ತಂ ಪ್ರತಿವೇದ್ಯ ಪರಸ್ಪರಂ ನಷ್ಟ ಸಂದೇಶ ಕಾಲಾರ್ಥ ನಿಪೇತುರ್ಧರಣೀತಲೇ.
ಈಗ ವಸಂತಕಾಲ ಬರುವುದಿದೆ ಎಂದು ಒಬ್ಬರು ಮತ್ತೊಬ್ಬರಲ್ಲಿ ಹೇಳುತ್ತಾ ರಾಜನ ಆದೇಶಕ್ಕನುಸಾರ ಒಂದು ತಿಂಗಳೊಳಗೆ ಮಾಡಬೇಕಾಗಿದ್ದ ಕಾರ್ಯ ಮಾಡಲಾಗದಿದ್ದುದರಿಂದ ನಾಶವಾಗುವ ಭಯದಿಂದ ನೆಲಕ್ಕೆ ಕುಸಿದು ಬಿದ್ದರು. ಇನ್ನೇನು ಶಿಶಿರವು ಮುಗಿದ ನಂತರ ವಸಂತವೇ ಬರುವುದರಲ್ಲಿದೆ. ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತದ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಕಾಡುಗಳು, ಆ ವೃಕ್ಷಗಳು ಯಾವಾಗಲೂ ಹಸಿರಿನಿಂದಲೇ ಕೂಡಿರುತ್ತವೆ. ಕೆಲವೊಮ್ಮೆ ವಸಂತ ಮಾಸವೇ ಬಂದು ಬಿಟ್ಟಿತೇನೋ ಎಂಬ ಭ್ರಮೆಯನ್ನು ಮೂಡಿಸುತ್ತದೆ. ಸಾಮಾನ್ಯವಾಗಿ ಶೀತ ವಲಯಗಳಲ್ಲಿ ಇರುವಂತೆ ವೃಕ್ಷಗಳು ಅಂದರೆ ಎಲೆಗಳನ್ನು ಕಳೆದುಕೊಂಡಿರುವುದಿಲ್ಲ.
ತತಸ್ತಾನ್ ಕಪಿ ವೃದ್ಧಾಂಶ್ಚ ಶಿಷ್ಟಾಂಶ್ಚೈವ ವನೌಕಸಃ ವಾಚಾ ಮಧುರಯಾ ಭಾಷ್ಯ ಯಥಾ ವದನುಮಾನ್ಯ ಚ. ಸ ತು ಸಿಂಹವೃಷಸ್ಕಂದಃ ವಿನಾಯತಭುಜಃ ಕಪಿ ಯುವರಾಜೋ ಮಹಾಪ್ರಾಜ್ಞ ಅಂಗದೋ ವಾಕ್ಯಮಬ್ರವೀತ್.
ಸಿಂಹದಂತೆ ಹೆಗಲುಳ್ಳ, ಎತ್ತಿನಂತೆ ಪುಷ್ಟವಾದ, ದೊಡ್ಡ ದೊಡ್ಡ ಹಾಗೂ ದಪ್ಪವಾದ ಭುಜಗಳುಳ್ಳ ಬುದ್ಧಿವಂತನಾದ ಯುವರಾಜ ಅಂಗದನು ಆ ಶ್ರೇಷ್ಠ ವಾನರರಿಗೆ ಮತ್ತು ಇತರ ವನವಾಸಿ ಕಪಿಗಳಿಗೆ ಯಥಾವತ್ ಸಮ್ಮಾನವನ್ನು ಕೊಡುತ್ತಾ ಮಧುರವಾಣಿಯಿಂದ ಸಂಬೋಧಿಸಿ ಹೀಗೆ ನುಡಿದನು.
ಶಾಸನಾತ್ ಕಪಿರಾಜಸ್ಯ ವಯಂ ಸರ್ವೇ ವಿನಿರ್ಗತಾಃ ಮಾಸಂ ಪೂರ್ಣೋ ಬಿಲಸ್ಥಾನಂ ಹರಯಃ ಕಿನ್ನ ಬುಧ್ಯತೆ ವಯಮಾಶ್ವಯುಜೇ ಮಾಸಿ ಕಾಲಃ ಸಂಖ್ಯಾ ವ್ಯವಸ್ಥಿತಾಃ ಪ್ರಸ್ಥಿತಾಸೋಪಿ ಚಾತೀತಃ ಕಿಮತಃ ಕಾರ್ಯಮುತ್ತಮಂ.
ವಾನರರೇ, ನಾವೆಲ್ಲರೂ ವಾನರ ರಾಜನ ಆಜ್ಞೆಯಂತೆ ಆಶ್ವಯುಜ ಮಾಸವನ್ನು ಕಳೆಯುತ್ತಿದ್ದಂತೆ, ಅಂದರೆ ಮುಂದಿನ ಕಾರ್ತೀಕ ಮಾಸದಲ್ಲಿ ಒಂದು ತಿಂಗಳ ಅವಧಿಯನ್ನು ಸ್ವೀಕರಿಸಿ ಸೀತೆಯನ್ನು ಹುಡುಕಲು ಹೊರಟಿದ್ದೆವು. ಆದರೆ ನಮ್ಮ ಆ ಒಂದು ತಿಂಗಳು ಗುಹೆಯಲ್ಲೇ ಪೂರ್ಣವಾಯಿತು. ಇದನ್ನು ನೀವೆಲ್ಲ ತಿಳಿದಿಲ್ಲವೇ? ನಾವು ಹೊರಟಂದಿನಿಂದ ಮರಳಲು ನಿರ್ಧಾರಿತವಾದ ಮಾಸವು ಕಳೆದು ಹೋಯಿತು. ಆದ್ದರಿಂದ ಈಗ ಮುಂದೆ ಏನು ಮಾಡುವುದು?
ಭವಂತಃ ಪ್ರತ್ಯಯಃ ನೀತಿ ಮಾರ್ಗ ವಿಶಾರದಾಃ ಹಿತೇಷ್ವಭಿರತಾ ಭರ್ತುರ್ನಿಸೃಷ್ಟಾಃ ಸರ್ವಕರ್ಮಸು.
ನೀವು ರಾಜನ ವಿಶ್ವಾಸ ಪಾತ್ರರಾಗಿದ್ದೀರಿ. ನೀವು ನೀತಿ ಮಾರ್ಗದಲ್ಲಿ ನಿಪುಣರಾಗಿದ್ದೀರಿ ಹಾಗೂ ಸ್ವಾಮಿಯ ಹಿತದಲ್ಲಿ ತತ್ಪರರಾಗಿದ್ದೀರಿ. ಅದಕ್ಕಾಗಿ ನೀವುಗಳು ಯಥಾಸಮಯ ಎಲ್ಲ ಕಾರ್ಯಗಳಲ್ಲಿ ನಿಯುಕ್ತರಾಗಿರುವಿರಿ.
ಕರ್ಮಸ್ವ ಪ್ರತಿಮಾಃ ಸರ್ವೇ ದಿಕ್ಷು ವಿಶ್ರುತಪೌರುಷಾಃ ಮಾಂ ಪುರಸ್ಕೃತ್ಯ ನಿರ್ಯಾತಾಃ ಪಿಂಗಾಕ್ಷ ಪ್ರತಿಚೋದಿತಾಃ ಇದಾನೀಮಕೃತಾರ್ಥಾನಾಂ ಮರ್ತವ್ಯಂ ನಾತ್ರ ಸಂಶಯಃ ಹರಿರಾಜಸ್ಯ ಸಂದೇಶಮಕೃತ್ವಾ ಕಃ ಸುಖೀ ಭವೇತ್.
ಕಾರ್ಯಸಿದ್ಧಿ ಮಾಡುವುದರಲ್ಲಿ ನಿಮಗೆ ಸಮಾನರಾದವರು ಯಾರೂ ಇಲ್ಲ. ನೀವೆಲ್ಲರೂ ತನ್ನ ಪುರುಷಾರ್ಥದಲ್ಲಿ ಎಲ್ಲ ದಿಕ್ಕುಗಳಲ್ಲಿ ವಿಖ್ಯಾತರಾಗಿದ್ದೀರಿ. ಈಗ ವಾನರ ರಾಜ ಸುಗ್ರೀವನ ಆಜ್ಞೆಯಂತೆ ನನ್ನನ್ನು ಮುಂದು ಮಾಡಿ ನೀವು ಹೊರಟಿದ್ದ ಕಾರ್ಯದಲ್ಲಿ ನಾವು ಸಫಲರಾಗಲಿಲ್ಲ. ಇಂತಹ ಸ್ಥಿತಿಯಲ್ಲಿ ನಾವು ನಮ್ಮ ಪ್ರಾಣಗಳನ್ನು ಕಳೆದುಕೊಳ್ಳುವುದರಲ್ಲಿ ಸಂಶಯವೇ ಇಲ್ಲ. ವಾನರ ರಾಜನ ಆದೇಶವನ್ನು ಪಾಲಿಸದವನು ಯಾರು ತಾನೇ ಸುಖಿಯಾಗಿ ಇರಬಲ್ಲನು? ಏಕೆಂದರೆ ಸುಗ್ರೀವನು ಅವರನ್ನು ಕಳುಹಿಸುವಾಗಲೇ ದಕ್ಷಿಣದ ತುದಿ ಅಂದರೆ ಸಮುದ್ರದಲ್ಲಿಯೂ ಇರುವಂತಹ ದ್ವೀಪಗಳ ಕುರಿತು ತಿಳಿಸಿದ್ದನು. ಆ ದ್ವೀಪಗಳನ್ನು ಇನ್ನೂ ಅವರು ಅನ್ವೇಷಿಸಿಯೇ ಇಲ್ಲ. ಆದರೆ ಅಷ್ಟರಲ್ಲಿ ಒಂದು ತಿಂಗಳ ಅವಧಿಯೂ ಮುಗಿದು ಹೋಗಿದೆ. ಪೂರ್ವ, ಪಶ್ಚಿಮ, ಉತ್ತರಗಳಿಗೆ ಹೋದಂತಹ ಸೇನೆಯ ಕಥೆ ಏನಾಯಿತು ಎಂಬುದು ಅವರಿಗೆ ತಿಳಿದಿಲ್ಲ. ಆದರೆ ಅವರಾದರೂ ಉದಯಾಚಲವನ್ನು, ಅಸ್ತಾಚಲವನ್ನು, ಉತ್ತರದ ಸೋಮಗಿರಿಯ ತುತ್ತ ತುದಿಯನ್ನು ಮುಟ್ಟಿ ಈಗಾಗಲೇ ಹಿಂದಕ್ಕೆ ತಿರುಗಿ ಬಂದವರಾಗಿದ್ದಾರೆ. ಈತ್ತ ದಕ್ಷಿಣಕ್ಕೆ ಹೊರಟ ವಾನರರು ಆ ವೃಕ್ಷಬಿಲದಲ್ಲಿ ಸಿಕ್ಕಿ ಹಾಕಿಕೊಳ್ಳದೆ ಹೋಗಿದ್ದರೆ ಬಹುಶಃ ಇನ್ನಷ್ಟು ದೂರ ಹೋಗಲು ಸಾಧ್ಯವಾಗುತ್ತಿತ್ತೇನೋ. ಆದರೆ ಕಾರಣವಶಾತ್ ಆ ಬಿಲದಲ್ಲಿ ಸಿಕ್ಕಿ ಹಾಕಿಕೊಂಡ ಕಾರಣದಿಂದಾಗಿ ಹೊರಗೆ ಬರುವ ವೇಳೆಗೆ ಆಗಲೇ ಸಮಯವು ಮುಗಿದು ಹೋಗಿದೆ.
ಅಸ್ಮಿನ್ನತೀತೆ ಕಾಲೇ ತು ಸುಗ್ರೀವೇಣ ಕೃತೆ ಸ್ವಯಂ ಪ್ರಾಯೋಪವೇಶನಂ ಯುಕ್ತಂ ಸರ್ವೇಷಾಂ ಚ ವನೌಕಸಾಂ.
ಸ್ವತಃ ಸುಗ್ರೀವನೇ ನಿಶ್ಚಿತಪಡಿಸಿದ್ದ ಸಮಯವು ಕಳೆದು ಹೋದಾಗ ವಾನರರಾದ ನಮಗೆಲ್ಲರಿಗೂ ಉಪವಾಸ ಮಾಡಿ ಪ್ರಾಣತ್ಯಾಗ ಮಾಡುವುದೇ ಸರಿಯೆಂದು ತೋರುತ್ತದೆ. ನೆನಪಿರಲಿ, ಭಗವಂತನ ಇಚ್ಛೆಯಿಲ್ಲದೆ ಯಾವ ಕಾರ್ಯವೂ ಕೂಡ ನಡೆಯುವುದಿಲ್ಲ. ಪ್ರತಿಯೊಂದು ಕಾರ್ಯವೂ ನಡೆಯುವ ಹಿಂದೆ ಅದಕ್ಕೆ ಏನೋ ಒಂದು ಕಾರಣವಿರುತ್ತದೆ. ಆ ಕಾರಣದಿಂದಾಗಿಯೇ ಆ ಕಾರ್ಯವು ಜರುಗುತ್ತದೆ. ಹೀಗೆ ವೃಕ್ಷಬಿಲದಲ್ಲಿ ವಾನರರು ಸಿಕ್ಕಿ ಹಾಕಿಕೊಳ್ಳಲು ಹಾಗೂ ಅದರಿಂದ ಹೊರಬರುವ ಹೊತ್ತಿಗೆ ಅವರಿಗೆ ಕೊಟ್ಟಿದ್ದ ಅವಧಿಯು ಮುಗಿದು ಹೋಗಿರುವುದಕ್ಕೂ, ಅವರು ಇನ್ನೂ ದ್ವೀಪಗಳನ್ನು ಅನ್ವೇಷಿಸಿಯೇ ಇಲ್ಲದಿರುವುದಕ್ಕೂ, ಈ ಕಾರಣದಿಂದಾಗಿ ಅವರು ಮರಣಾಸನ್ನರಾಗುವಂತಹ ನಿರ್ಧಾರಕ್ಕೆ ಬರುವ ಹಿಂದೆಯೂ ಭಗವಂತನ ಯಾವುದೋ ಇಚ್ಛೆಯಿರುತ್ತದೆ.
ತೀಕ್ಷ್ಣಃ ಪ್ರಕೃತ್ಯಾ ಸುಗ್ರೀವಃ ಸ್ವಾಮಿ ಭಾವೇ ವ್ಯವಸ್ಥಿತಃ ನ ಕ್ಷಮಿಷ್ಯತಿ ನಃ ಸರ್ವಾನಪರಾಧಕೃತೋ ಗತಾನ್.
ಸುಗ್ರೀವನು ಸ್ವಭಾವತಃ ಕಠೋರನಾಗಿದ್ದಾನೆ. ಮತ್ತೆ ಈಗಲಂತೂ ಅವನು ನಮಗೆ ರಾಜನಾಗಿರುವನು. ನಾವು ಅಪರಾಧ ಮಾಡಿ ಅವನ ಬಳಿಗೆ ಹೋದಾಗ ಅವನು ಎಂದೂ ಕ್ಷಮಿಸಲಾರನು.
ಅಪ್ರವೃತ್ತೌ ಚ ಸೀತಾಯಾಃ ಪಾಪಮೇವ ಕರಿಷ್ಯತಿ. ತಸ್ಮಾತ್ ಕ್ಷಮಮಿಹಾದ್ಯೈವ ಗಂತುಂ ಪ್ರಾಯೋಪವೇಶನಂ ತ್ಯಕ್ತ್ವಾ ಪುತ್ರಾಂಶ್ಚ ದಾರಾಂಶ್ಚ ಧನಾನಿ ಚ ಗೃಹಾಣಿ ಚ.
ಅಲ್ಲದೆ ಸೀತೆಯ ಸಮಾಚಾರ ಸಿಗದಿರುವುದರಿಂದ ನಮ್ಮನ್ನು ವಧಿಸಿಯೂ ಬಿಡಬಹುದು. ಆದ್ದರಿಂದ ನಾವು ಇಂದೇ ಇಲ್ಲಿ ಪತ್ನಿ, ಪುತ್ರರು, ಧನ, ಸಂಪತ್ತು, ಮನೆ, ಮಠ ಇವುಗಳ ಮೋಹ ಬಿಟ್ಟು ಆಮರಣಾಂತ ಉಪವಾಸವನ್ನು ಪ್ರಾರಂಭಿಸಿಬಿಡಬೇಕು.
ಧ್ರುವಂ ನೋ ಹಿಂಸತೆ ರಾಜಾ ಸರ್ವಾನ್ ಪ್ರತಿಗತಾನಿತಃ ವಧೇನ ಪ್ರತಿರೂಪೇಣ ಶ್ರೇಯಾನ್ ಮೃತ್ಯುರಿಹೈವ ನಃ.
ಇಲ್ಲಿಂದ ಮರಳಿ ಹೋದಾಗ ಸುಗ್ರೀವನು ಖಂಡಿತವಾಗಿ ನಮ್ಮೆಲ್ಲರನ್ನೂ ವಧಿಸಿಬಿಡುವನು. ಅನುಚಿತ ವಧೆಗಿಂತ, ಅಂದರೆ ರಾಜದಂಡನೆಗೊಳಗಾಗಿ ವಧೆಗೆ ಈಡಾಗುವುದಕ್ಕಿಂತಲೂ ಇಲ್ಲೇ ಸತ್ತು ಹೋಗುವುದು ನಮಗೆ ಶ್ರೇಯಸ್ಕರವಾಗಿದೆ.
ನ ಚಾಹಂ ಯೌವರಾಜ್ಯೇನ ಸುಗ್ರೀವೇಣಾಭಿಷೇಚಿತಃ ನರೇಂದ್ರೇಣಾಭಿಷಿಕ್ತೋಸ್ಮಿ ರಾಮೇಣಾಕ್ಲಿಷ್ಟಕರ್ಮಣಾ.
ಸುಗ್ರೀವನು ನನ್ನನ್ನು ಯುವರಾಜನಾಗಿ ಪಟ್ಟಕಟ್ಟಲಿಲ್ಲ. ಸುಲಭವಾಗಿ ಮಹತ್ಕರ್ಮ ಮಾಡುವ ಮಹಾರಾಜ ಶ್ರೀರಾಮನೇ ಯುವರಾಜನಾಗಿ ನನ್ನ ಪಟ್ಟಾಭಿಷೇಕವನ್ನು ಮಾಡಿರುವನು. ಈ ಹಂತದಲ್ಲಿ ಅಂಗದನಿಗೆ ನಿಧಾನವಾಗಿ ತನ್ನ ಸ್ವಾಮಿತ್ವದಲ್ಲಿಯೂ ಹಾಗೂ ತನ್ನ ಅಸ್ತಿತ್ವದಲ್ಲಿಯೂ ಕೂಡ ಭಯವು ಮೂಡಿರಬಹುದು. ಸುಗ್ರೀವನು ತನ್ನ ಚಿಕ್ಕಪ್ಪನಾಗಿದ್ದು ತನ್ನ ಮೇಲೆ ಪ್ರೀತಿಯನ್ನು ಹೊಂದಿದ್ದರೂ ಕೂಡ ತನ್ನ ಅಣ್ಣನಾದಂತಹ ವಾಲಿಯ ಮೇಲಿನ ವೈರದಿಂದ ವಾಲಿಪುತ್ರನಾದ ಅಂಗದನ ಮೇಲೆ ಆತ ಏನಾದರೂ ಕ್ರಮ ಜರುಗಿಸಬಹುದೇ? ಈ ಭಯವು ಆತನ ಆಂತರ್ಯದೊಳಗೆ ಸದಾ ಇದ್ದೇ ಇರುವುದಲ್ಲವೇ?
ಸಪೂರ್ವಂ ಬದ್ಧವೈರೋ ಮಾಂ ರಾಜಾ ದೃಷ್ಟ್ವಾ ವ್ಯತಿಕ್ರಮಂ ಘಾತಯಿಷ್ಯತಿ ದಂಡೇನ ತೀಕ್ಷ್ಣೇನ ಕೃತನಿಶ್ಚಯಃ.
ರಾಜ ಸುಗ್ರೀವನಿಗೆ ಮೊದಲಿನಿಂದಲೂ ನನ್ನ ಕುರಿತು ವೈರವಿದೆ. ಈಗ ಆಜ್ಞೆಯನ್ನು ಉಲ್ಲಂಘಿಸಿದ ಅಪರಾಧವನ್ನು ನೋಡಿ ಹಿಂದೆ ನಿಶ್ಚಯಿಸಿದಂತೆ, ಅಂದರೆ ಹಿಂದಿನಿಂದಲೂ ನನ್ನನ್ನು ಕೊಲ್ಲಬೇಕೆಂದು ಬಯಸಿದವನು ಇದೊಂದು ಕಾರಣವಾಗುತ್ತದೆ. ಈ ತೀಕ್ಷ್ಣ ದಂಡನೆಯ ಮೂಲಕ ನನ್ನನ್ನು ಕೊಲ್ಲಿಸಿಬಿಡುವನು.
ಕಿಂ ಮೇ ಸುಹೃದ್ಭಿರ್ವ್ಯಸನಂ ಪಶ್ಯದ್ಭಿರ್ಜೀವಿತಾಂತರೇ ಇಹೈವ ಪ್ರಾಯಮಾಸಿಷ್ಯೆ ಪುಣ್ಯೇ ಸಾಗರರೋಧಸಿ.
ಜೀವಿಸಿರುವಾಗ ರಾಜನ ಕೈಯಿಂದ ನನ್ನ ಮರಣವನ್ನು ನೋಡುವ ಸುಹೃದರಿಂದ ನನಗೇನು ಕೆಲಸವಿದೆ? ಇಲ್ಲಿ ಸಮುದ್ರದ ಪಾವನ ದಡದಲ್ಲಿ ನಾನು ಮರಣ ಅಂತ ಆಮರಣ ಅಂತ ಉಪವಾಸ ಮಾಡುವೆನು. ಅಂದರೆ ಹಿಂದೆ ಮರಣಾಸನ್ನರಾಗುವವರೆಗೂ, ಅಂದರೆ ಮರಣವು ಬರುವವರೆಗೂ ಉಪವಾಸ ಮಾಡಿ ಪ್ರಾಣವನ್ನು ಬಿಡುವುದು ಶ್ರೇಷ್ಠವೆಂದು ಭಾವಿಸಲಾಗಿತ್ತು. ಹಿಂತಿರುಗಿ ಹೋದರೆ ನಾವು ತಪ್ಪು ಮಾಡಿದವರಾಗುತ್ತೇವೆ. ತಪ್ಪು ಮಾಡಿದ ಕಾರಣದಿಂದಾಗಿ ಆ ಪಾಪದಿಂದ ಬಿಡುಗಡೆ ಹೊಂದಲು ರಾಜನು ಕೊಡುವಂತಹ ದಂಡನೆಯನ್ನು ಸ್ವೀಕರಿಸಬೇಕಾಗುತ್ತದೆ.
ಏತಚ್ಛ್ರುತ್ವಾ ಕುಮಾರೇಣ ಯುವರಾಜೇನ ಭಾಷಿತಂ ಸರ್ವೇ ತೇ ವಾನರಶ್ರೇಷ್ಠಾಃ ಕರುಣಂ ವಾಕ್ಯಮಬ್ರುವನ್.
ಯುವರಾಜ ವಾಲಿಕುಮಾರ ಅಂಗದನ ಈ ಮಾತನ್ನು ಕೇಳಿ ಆ ಎಲ್ಲ ಶ್ರೇಷ್ಠ ವಾನರರು ಕರುಣಾಸ್ವರದಲ್ಲಿ ನುಡಿದರು.
ತೇಕ್ಷ್ಣಃ ಪ್ರಕೃತ್ಯಾ ಸುಗ್ರೀವಃ ಪ್ರಿಯಾ ರಕ್ತಶ್ಚ ರಾಘವಃ ಸಮೀಕ್ಷ್ಯಾಕೃತಕಾರ್ಯಾಂಸ್ತು ತಸ್ಮಿಂಶ್ಚ ಸಮಯೇ ಗತೆ ಅದೃಷ್ಟಾಯಾಂ ತು ವೈದೇಹ್ಯಾಂ ದೃಷ್ಟ್ವಾ ಚೈವ ಸಮಾಗತಾಂ ರಾಘವ ಪ್ರಿಯಕಾಮಾಯ ಘಾತಯಿಷ್ಯತ್ಯ ಸಂಶಯಂ.
ನಿಜವಾಗಿ ಸುಗ್ರೀವನ ಸ್ವಭಾವ ಬಹು ಕಠೋರವಾಗಿದೆ. ಅತ್ತ ಶ್ರೀರಾಮಚಂದ್ರನು ತನ್ನ ಪ್ರಿಯಪತ್ನಿ ಸೀತೆಯ ಕುರಿತು ಅನುರಕ್ತನಾಗಿದ್ದಾನೆ. ಸೀತೆಯನ್ನು ಹುಡುಕಿ ಮರಳಲು ನಿಶ್ಚಿತಪಡಿಸಿದ ಅವಧಿಯ ಸಮಯ ಕಳೆದು ಹೋದ ಬಳಿಕವೂ ಕಾರ್ಯ ಮಾಡದೆ ಅಲ್ಲಿಗೆ ಹೋದರೆ ಆ ಸ್ಥಿತಿಯಲ್ಲಿ ನಮ್ಮನ್ನು ನೋಡಿ ಸೀತೆಯ ದರ್ಶನ ಮಾಡದೆ ಬಂದಿರುವರು ಎಂದು ತಿಳಿದು ಶ್ರೀರಾಮನ ಪ್ರಿಯವನ್ನು ಮಾಡುವ ಇಚ್ಛೆಯಿಂದ ಸುಗ್ರೀವನು ನಮ್ಮನ್ನು ಕೊಲ್ಲಿಸುವುದರಲ್ಲಿ ಸಂಶಯವೇ ಇಲ್ಲ.
ನ ಕ್ಷಮಂ ಚಾಪರಾದ್ಧಾನಾಂ ಗಮನಂ ಸ್ವಾಮಿ ಪಾರ್ಶ್ವತಃ ಪ್ರಧಾನಭೂತಾಶ್ಚ ವಯಂ ಸುಗ್ರೀವಸ್ಯ ಸಮಾಗತಾಃ.
ಆದ್ದರಿಂದ ಅಪರಾಧಿ ಮನುಷ್ಯನು ಒಡೆಯನ ಬಳಿಗೆ ಮರಳಿ ಹೋಗುವುದು ಎಂದಿಗೂ ಉಚಿತವಲ್ಲ. ನಾವು ಸುಗ್ರೀವನ ಮುಖ್ಯ ಸಹಯೋಗಿ ಅಥವಾ ಸೇವಕರಾದ್ದರಿಂದ ಅವನು ಕಳಿಸಿದ್ದರಿಂದಲೇ ನಾವು ಬಂದಿದ್ದೆವು.
ಇಹೈವ ಸೀತಾಮನ್ವೀಕ್ಷಮಪ್ರವೃತ್ತಿಮುಪಲಭ್ಯ ವಾ ನೋ ಚೇದ್ಗಚ್ಛಾಮ ತಂ ವೀರಂ ಗಮಿಷ್ಯಾಮೋ ಯಮಕ್ಷಯಂ.
ಸೀತೆಯ ದರ್ಶನ ಮಾಡದೆ ಅಥವಾ ಸಮಾಚಾರ ತಿಳಿಯದೆ ವೀರ ಸುಗ್ರೀವನ ಬಳಿಗೆ ಹೋದರೆ ಅವಶ್ಯವಾಗಿಯೇ ನಾವು ಯಮಲೋಕಕ್ಕೆ ಹೋಗಬೇಕಾದೀತು.
ಪ್ಲವಂಗಮಾನಾಂ ತು ಭಯಾರ್ದಿತಾನಾಂ ಶ್ರುತ್ವಾ ವಚಸ್ತಾರಯಿದಂ ಬಭಾಷೆ. ಅಲಂ ವಿಷಾದೇನ ಬಿಲಂ ಪ್ರವಿಶ್ಯ ವಸಾಮ ಸರ್ವೇ ಯದಿ ರೋಚತೆ ವಃ.
ಭಯದಿಂದ ದುಃಖಿತರಾದ ಆ ವಾನರ ವೀರರ ಈ ಮಾತನ್ನು ಕೇಳಿ ತಾರನು ಹೇಳಿದನು, ಇಲ್ಲಿ ಕುಳಿತುಕೊಂಡು ವಿಷಾದ ಮಾಡುವುದರಲ್ಲಿ ಯಾವುದೇ ಲಾಭವಿಲ್ಲ. ನಿಮಗೆ ಸರಿ ಕಂಡರೆ ನಾವೆಲ್ಲರೂ ಸ್ವಯಂಪ್ರಭೆಯ ಆ ಗುಹೆಯನ್ನೇ ಪ್ರವೇಶಿಸಿ ವಾಸಿಸುವ.
ಇದಂ ಹಿ ಮಾಯಾ ವಿಹಿತಂ ಸುದುರ್ಗಮಂ ಪ್ರಭೂತ ಪುಷ್ಪೋದಕ ಭೋಜ್ಯಪೇಯಂ ಇಹಾಸ್ತಿ ನೋ ನೈವ ಭಯಂ ಪುರಂದರಾನ್ನ ನ ರಾಘವಾದ್ವಾ ನರವಾಜತೋಪಿ.
ಈ ಗುಹೆಯು ಮಾಯೆಯಿಂದ ನಿರ್ಮಿತವಾದ್ದರಿಂದ ಅತ್ಯಂತ ದುರ್ಗಮವಾಗಿದೆ. ಅಲ್ಲಿ ಫಲ, ಮೂಲ, ಜಲ ಮತ್ತು ತಿಂದುಣ್ಣುವ ಇತರ ವಸ್ತುಗಳು ಹೇರಳವಾಗಿವೆ. ಆದ್ದರಿಂದ ಅಲ್ಲಿ ನಮಗೆ ದೇವೇಂದ್ರನಿಂದಾಗಲಿ, ಶ್ರೀರಾಮನಿಂದಾಗಲಿ, ವಾನರ ರಾಜ ಸುಗ್ರೀವನಿಂದಾಗಲಿ ಯಾವುದೇ ಭಯವಿಲ್ಲ.
ಶ್ರುತ್ವಾಂಗದಸ್ಯಾಪಿ ವಚೋನುಕೂಲಮೂಚುಶ್ಚ ಸರ್ವೇ ಹರಯಃ ಪ್ರತೀತಾಃ. ಯಥಾ ನ ಹಿನ್ಯೇಮ ತಥಾ ವಿಧಾನಮಸಕ್ತಮದ್ಯೈವ ವಿಧೀಯತಾಂ ನಃ.
ತಾರನು ಹೇಳಿದ ಮಾತು ಅಂಗದನಿಗೂ ಅನುಕೂಲವಾಗಿತ್ತು. ಇದನ್ನು ಕೇಳಿ ಎಲ್ಲ ವಾನರರಿಗೆ ಅದರ ಮೇಲೆ ವಿಶ್ವಾಸವುಂಟಾಯಿತು. ಅವರೆಲ್ಲರೂ ಒಟ್ಟಿಗೆ ಹೇಳಿದರು, ಬಂಧುಗಳೇ, ನಾವು ಆ ಕಾರ್ಯವನ್ನು ವಿಳಂಬವಿಲ್ಲದೆ ಇಂದೇ ಮಾಡಬೇಕು. ಇದರಿಂದ ನಾವು ಸಾಯಲಾರೆವು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 53ನೆಯ ಸರ್ಗ ಪೂರ್ಣವಾಯಿತು. ಈ ರೀತಿಯಾಗಿ ಅವರು ಮಾರ್ಗ ಮಧ್ಯದಲ್ಲಿ ತಮಗೆ ಕಂಡಂತಹ ಆ ವೃಕ್ಷ ಬಿಲದೊಳಗೆ ಹೊಕ್ಕಿದ್ದರಿಂದ ವಿಚಿತ್ರವಾದ ಅನುಭವಗಳು ಅವರಿಗಾಯಿತು. ಒಂದೆಡೆ ಅವರ ಹಸಿವು ಬಾಯಾರಿಕೆಗಳು ತಣಿದವು. ಈ ರೀತಿ ರಾಮಕಾರ್ಯಕ್ಕಾಗಿ ಹೊರಟಿದ್ದವರಿಗೆ ದೈವ ನಿರ್ಮಿತವಾದಂತಹ ಆ ಗುಹೆಯಲ್ಲಿ ಆದರ ಸತ್ಕಾರಗಳೇ ದೊರೆತವು. ತದನಂತರ ಅವರನ್ನು ಅಲ್ಲಿಂದ ಕರೆದುಕೊಂಡು ಬಂದು ಆ ಸ್ವಯಂಪ್ರಭೆಯು ನೇರವಾಗಿ ಸಮುದ್ರ ತೀರದಲ್ಲಿದ್ದಂತಹ ಒಂದು ವಿಂಧ್ಯಗಿರಿಯ ಬಳಿಯಲ್ಲಿ ಬಿಡುತ್ತಾಳೆ. ಆ ವಿಂಧ್ಯಗಿರಿಯಲ್ಲಿಯೇ ಅವರಿಗೆ ಮುಂದಿನ ಮಾರ್ಗದ ಸೂಚನೆಯು ದೊರೆಯಲಿದೆ. ಆದರೆ ಆ ಮಾರ್ಗಸೂಚನೆಯು ಯಾವುದೆಂದು ತಿಳಿಯದೆ ಅವರು ಈಗ ಮತ್ತೆ ಪುನಃ ಅದೇ ಗುಹೆಯೊಳಗೆ ಹೋಗಿ ಅಲ್ಲಿದ್ದಂತಹ ಪ್ರಲೋಭನೆಗಳಿಗೆ ಒಳಗಾಗಿ ಅಲ್ಲಿಯೇ ಸುಖವಾಗಿ ಇದ್ದು ಬಿಡುವ ಒಂದು ಆಲೋಚನೆಯನ್ನು ಮಾಡುತ್ತಿದ್ದಾರೆ. ಆ ಆಲೋಚನೆಯು ಎಷ್ಟು ಕುತ್ಸಿತವಾದುದು ಎಂಬುದು ಮುಂದಿನ ಅಧ್ಯಾಯದಲ್ಲಿ ತಿಳಿಯುತ್ತದೆ. ಹಾಗೆಯೇ ಆ ಆಲೋಚನೆಯನ್ನು ಮಾಡದೆ ಹೋದರೆ ಪ್ರಾಯೋಪವೇಶವನ್ನು ಮಾಡಿ ಪ್ರಾಣ ಬಿಡುವ ಅವರ ಚಿಂತನೆಯಿಂದ ಮುಂದೆ ಯಾವ ರೀತಿಯಾದ ಲಾಭವಾಗಲಿದೆ ಎಂಬುದನ್ನು ಮುಂದಿನ ಅಧ್ಯಾಯದಲ್ಲಿ ನೋಡಲಿದ್ದೇವೆ. ಈ ಮೂಲಕ ಆ ವೃಕ್ಷ ಬಿಲದೊಳಗೆ ವಾನರರು ಪ್ರವೇಶಿಸಿದ್ದು, ಚಿತ್ರ ವಿಚಿತ್ರವಾದ ರೀತಿಯಲ್ಲಿ ಅವರನ್ನು ಇನ್ನೇನು ಅವರ ಧ್ಯೇಯ ಸಾಧನೆಗೆ, ಗುರಿ ಸಾಧನೆಯ ಸಮೀಪಕ್ಕೆ ತಂದು ಅಷ್ಟರಲ್ಲಿಯೇ ಅವರ ಮನಸ್ಸು ವಿಚಲಿತಗೊಳ್ಳುವಂತೆಯೂ ಮಾಡುತ್ತಿದೆ. ನಮ್ಮ ಬದುಕಿನಲ್ಲೂ ಹೀಗೆ ಎಷ್ಟೋ ಬಾರಿ ಇನ್ನೇನು ಗುರಿ ಸಾಧನೆಯ ಅಂತಿಮ ಹಂತಕ್ಕೆ ಬಂದಿರುತ್ತೇವೆ. ಕೇವಲ ಒಂದು ಹೆಜ್ಜೆಯಿಂದ ಗುರಿ ಸಾಧನೆಯಾಗುವುದರಲ್ಲಿರುತ್ತದೆ. ಆ ಹಂತದಲ್ಲಿ ಚಿತ್ರ ವಿಚಿತ್ರವಾದ ಪ್ರಲೋಭನೆಗಳು ಬರುತ್ತವೆ. ಅಧ್ಯಾತ್ಮ ಮಾರ್ಗದಲ್ಲಿ ತೊಡಗಿದವರಿಗೆ ಸಿದ್ಧಿಗಳು ಬರುತ್ತವೆ. ಹಾಗೂ ವಿಶೇಷವಾದಂತಹ ಮಾರ್ಗಗಳಲ್ಲಿ, ಅಂದರೆ ಧನ ಸಂಚಯನದಲ್ಲಾಗಲಿ ಇನ್ನಿತರ ಯಾವುದೇ ಮಾರ್ಗದಲ್ಲಿ ತೊಡಗಿದವರಿಗೂ ಇಷ್ಟು ಮಾಡಿದ್ದು ಸಾಕಾಯಿತು, ಈಗ ಸಿಕ್ಕಿರುವುದರಲ್ಲಿ ತೃಪ್ತಿಪಟ್ಟುಕೊಂಡು ಇಲ್ಲೇ ಇದ್ದು ಬಿಡೋಣ ಎಂಬಂತಹ ತೃಪ್ತ ಭಾವ ಮೂಡಿ ಬಂದು ಬಿಡುತ್ತದೆ. ಆ ಕಾರಣದಿಂದಾಗಿ ಅತೃಪ್ತಿಯನ್ನು ತೊರೆದವರಾಗಿ ಗುರಿ ಸಾಧನೆಯಿಂದ ವಿಚಲಿತರಾಗಿ ಬಿಡುತ್ತಾರೆ. ಹಾಗೆ ಮಾಡುವಲ್ಲಿ ವೃಕ್ಷಬಿಲವು ಸಜ್ಜವಾಗಿದೆ. ಆದರೆ ವಾನರರು ಯಾವ ಮಾರ್ಗವನ್ನು ಹಿಡಿಯುತ್ತಾರೆ ಮುಂದಿನ ಅಧ್ಯಾಯದಲ್ಲಿ ನೋಡೋಣ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.